ಸುನಿ ಸುನಿ ಕುಮಾರಿ.
ಸರ್ ಬೇಗ ಇಲ್ಲ ಇವ್ರಿಗೆ ಸರ್ ರೆಡಿ ಆಗಿದೆ ಸರ್.
ತಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿ ತುರ್ತಾಗಿ ಕರೆದಂತಹ ಒಂದು ಪತ್ರಿಕಾಗೋಷ್ಠಿಗೆ, ಮಾಧ್ಯಮ ಗೋಷ್ಠಿಗೆ ಅಂತ ಹೇಳ್ಬೇಕು. ಪತ್ರಿಕಾಗೋಷ್ಠಿ ಅಂದ್ರೆ ನಿಮ್ಮನ್ನು ಬಿಟ್ಟು ಅವ್ರಿಗೆ ಹೇಳ್ದಂಗೆ ಪ್ರಿಂಟ್ ಮೀಡಿಯಾದವರು ಆಗ್ತದೆ.
ಇಬ್ರು ಬಂದವರು.
ಅದಕ್ಕೋಸ್ಕರ ಮಾಧ್ಯಮ ಗೋಷ್ಠಿಗೆ ಎಲ್ಲರೂ ಕೂಡ ಸ್ವಾಗತ ಬಯಸ್ತೇನೆ. ಈಗಾಗಲೇ ಈ ದಿವಸ ನಮ್ಮ ಗುರುಗಳು, ಬಹಳಷ್ಟು ಜನ ಗುರುಗಳು ಭೇಟಿ ಮಾಡ್ತಕ್ಕಂಥದ್ದು ಮತ್ತು ಅವರು ನನ್ನನ್ನು ಆಶೀರ್ವದಿಸಲಿಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಬಯಸಿ ಮತ್ತು ಅಭಿನಂದನೆಯನ್ನು ಕೂಡ ಈಗಾಗಲೇ ಸಲ್ಲಿಸಿದ್ದೇನೆ. ಆ ಸಂದರ್ಭದಲ್ಲಿ ತಾವು ಕೂಡ ಅವರ ಜೊತೆಯಲ್ಲಿ ಮಾತಾಡಿದ್ದೀರಿ ಅಂತೇಳಿ ನಾನು ಆಶಿಸ್ತೇನೆ. ಈ ಮಧ್ಯೆ ನನ್ನನ್ನು ಆಶೀರ್ವದಿಸಲಿಕ್ಕೆ ಆಗಮಿಸಿದಂಥ ಪರಮ ಪೂಜ್ಯ ಎಲ್ಲ ಗುರುವರಿಯರಿಗೂ ಕೂಡ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸುವುದರ ಜೊತೆಗೆ ಕೆಲವು ವಿಚಾರಗಳನ್ನು, ಸಂಗತಿಗಳನ್ನು ನಾನು ಕೂಡ ಅವರ ಜೊತೆಯಲ್ಲಿ ಮುಕ್ತವಾಗಿ ವಿಚಾರ ವಿನಿಮಯ ಮಾಡಿಕೊಂಡಿದ್ದೇನೆ.
ಇಲ್ಲ ಇಲ್ಲ ಇಲ್ಲ.
ಅವರು ಎಲ್ಲ ಗುರುಗಳು ಎಲ್ಲ ಸೇರಿ ಅವರು ನನ್ನ ಜೊತೆಯಲ್ಲಿ ಇಂತಹ ಒಂದು ಸಂದರ್ಭದಲ್ಲಿ ಅವರ ಒಂದು ಅಭಿಮಾನ ಮತ್ತು ಆಶೀರ್ವಾದ ವ್ಯಕ್ತಪಡಿಸಿರ್ತಕ್ಕಂಥದ್ದು ನನಗೆ ಇನ್ನೂ ಹೆಚ್ಚು ಶಕ್ತಿಯನ್ನು, ಸತ್ಯದ ಪರವಾಗಿ ಹೋರಾಟ ಮಾಡಲಿಕ್ಕೆ ಹೆಚ್ಚು ಶಕ್ತಿಯನ್ನು ಕೊಟ್ಟಿದ್ದಾರೆ ಅಂತೇಳಿ ನಾನು ಭಾವಿಸಿದ್ದೇನೆ.
ಅದು ದಿಗ್ವಿಜಯ ಅಂತ ಐತಲ್ಲ, ಅದ್ರ ಕೆಳಗೆ ಐತೆ ನೋಡ್ರಿ ಜಿಪ್ಪು, 14 ನಂಬರ್ ಕೆಳಗೆ.
ಮತ್ತು ಜೊತೆ ಜೊತೆಯಲ್ಲಿ ಈಗಾಗಲೇ ರಾಜಕೀಯದ ಏರುಪೇರುಗಳು, ಸ್ಥಿತ್ಯಂತರಗಳು ಆಗು ಹೋಗುಗಳ ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ದೇವೆ ಅವ್ರ ಹತ್ರ.
ಸಾಮಾನ್ ಮೇಲೆ ಇಟ್ರಿ, ಸಾಮಾನ್ ಮೇಲೆ ಇಟ್ರಿ.
ನಾನು ಮಾಧ್ಯಮಕ್ಕೆ ತಿಳಿಸ್ತಕ್ಕಂಥದ್ದು, ಇತ್ತೀಚೆಗೆ ನಡೆದಂತಹ ಜಿಲ್ಲಾ ಬ್ಯಾಂಕಿನ ಚುನಾವಣೆಯಲ್ಲಿ ನಮ್ಮ ಜೊತೆಯಲ್ಲಿ ಸುಮಾರು 14 ಜನನು ಕೂಡ ವಿಜೇತರಾಗಿರ್ತಕ್ಕಂಥದ್ದು, ಅವರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥದ್ದು, ಮತದಾರರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಕೂಡ ನಾನು ನಿಮ್ಮ ಮೂಲಕ ಮಾಡಲಿಕ್ಕೆ ಬಯಸ್ತೇನೆ. ಮತ್ತು 4ನೇ ತಾರೀಕು ಕೂಡ ಅಧ್ಯಕ್ಷರ ಆಯ್ಕೆ ಇದೆ. 4ನೇ ತಾರೀಕು ಆಯ್ಕೆಯ ನಂತರ ಸಕ್ರಿಯವಾಗಿ ನಮ್ಮ ಜಿಲ್ಲೆ ಮತ್ತು ರಾಜ್ಯದಲ್ಲೂ ಕೂಡ ಪ್ರವಾಸ ಮಾಡ್ತೇವೆ. ಈಗಾಗಲೇ ಏನು ಮೊನ್ನೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತುಗಳಲ್ಲಿ ಸಹಕಾರಿ ಕಾಯ್ದೆಗೆ ತಿದ್ದುಪಡಿಗಳೇನೆಲ್ಲ ಬಂದಿದ್ದಾವೆ, ಆ ಎಲ್ಲ ತಿದ್ದುಪಡಿಗಳನ್ನು ಕೂಡ ನಾನೇ ತಯಾರು ಮಾಡಿದಂಥದ್ದು.
ಇರಿ ಯಾಕಂದ್ರೆ ಏನು ಮಾಡ್ಬೋದು? ಕರೆಕ್ಟಾಗಿ ಐತಲ್ಲ, ಯಾಕೆ ಗೊತ್ತಾಗ್ತಿಲ್ಲ.
ನಾನು ಅಂತ ಹೇಳಿದ್ರೆ ನನ್ನ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರನ್ನು, ಎಚ್ ಕೆ ಪಾಟೀಲ್ರನ್ನು ಹತ್ತು ಹಲವಾರು ಬಾರಿ ಸಭೆಗಳನ್ನು ನಡೆಸಿ ಆ ಒಂದು ತಿದ್ದುಪಡಿಗಳನ್ನು ತಂದಿದ್ದೇವೆ. ಆ ತಿದ್ದುಪಡಿಗಳಿಂದ ನನಗಂತೂ ಸಮಾಧಾನ ಇದೆ. ಯಾಕೆಂದರೆ ಸರ್ವರಿಗೂ ಸಮಬಾಳು ಸಮಪಾಲು ಅಂತ ಹೇಳಿ ನಾವೇನು ಪದೇ ಪದೇ ಹೇಳ್ತಾ ಇರ್ತೀವಿ, ಅದು ನಿಜಕ್ಕೂ ಕೂಡ ಪೂರ್ಣ ಅಲ್ಲದೆ ಇರೋ ಅಲ್ಪ ಸ್ವಲ್ಪನಾದರೂ ಕೂಡ ಸಹಕಾರಿ ಆಂದೋಲನದಲ್ಲಿ ಸಮಬಾಳು ಸಮಪಾಲಿನ ಅವಕಾಶ ಕಲ್ಪನೆಯನ್ನು ಆ ಕಾಯ್ದೆಯ ತಿದ್ದುಪಡಿಗಳ ಮೂಲಕ ತಂದಿದ್ದೇವೆ. ತರ್ತಕ್ಕಂಥದ್ದಕ್ಕೆ ನನಗೆ ಸಹಕಾರವನ್ನು ಮುಖ್ಯಮಂತ್ರಿಗಳು ಕೂಡ ಕೊಟ್ಟಿದ್ದು ಸಂಪೂರ್ಣವಾದಂಥದ್ದು. ಆ ಕಾಯ್ದೆ ಎರಡು ಸದನಗಳಲ್ಲೂ ಕೂಡ ಈಗಾಗಲೇ ಮಂಜೂರಾತಿಯನ್ನು ಪಡ್ಕೊಂಡಿದ್ದೆ ಮತ್ತು ಗೌರವಾನ್ವಿತ ರಾಜ್ಯಪಾಲರು ಕೂಡ ಅದಕ್ಕೆ ಸಹಮತಿಯನ್ನು ಕೊಡ್ತಾರೆ ಅಂತ ಹೇಳಿ ನಾನು ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಮತ್ತು ರಾಜಕೀಯವಾಗಿಯೂ ಕೂಡ ಸ್ಥಿತ್ಯಂತರಗಳು ಏರುಪೇರುಗಳು ಆಗ್ತವೆ.
ಹೌದು, ಸಹಕಾರಿ.
ಕೆಲವೊಮ್ಮೆ ಸತ್ಯಕ್ಕೆ ಕೆಲವೊಮ್ಮೆ ತಾತ್ಕಾಲಿಕವಾಗಿ ಹಿನ್ನಡೆ ಆಗಬಹುದು, ಆದರೆ ಲಾಂಗ್ ರೇಂಜಿಂಗ್ ಎಫೆಕ್ಟ್ ಅಂತ ಹೇಳಿದ್ರೆ ಅದಕ್ಕೆ ಯಶಸ್ಸಿರುತ್ತೆ ಅಂತಕ್ಕಂಥದ್ದನ್ನು ನಂಬಿರ್ತಕ್ಕಂಥವು ನಾನು. ಆದ್ದರಿಂದ ನಾನು ಅಧಿಕಾರ ಹೋದ ಕ್ಷಣಕ್ಕೆ ನನಗೇನು ಯಾವುದೇ ರೀತಿಯ ಅಸಮಾಧಾನ ಆಗಲಿ ಮತ್ತು ಅಧಿಕಾರ ಕಳ್ಕೊಂಡಂತಹ ಯಾವುದೇ ರೀತಿಯ ಚಿಂತೆ ಆಗಲಿ ನನ್ನಲ್ಲಿ ಇಲ್ಲ ಅಂತಕ್ಕಂಥದ್ದು. ನಾನು ಈ ರಾಜ್ಯದ ಜಿಲ್ಲೆಯ ರೈತರ ಮತ್ತು ಯಾರೆಲ್ಲ ಅಸಹಾಯಕರಿರ್ತಾರೆ, ದುರ್ಬಲರಿರ್ತಾರೆ, ಹಿಂದುಳಿದವರು ಇರ್ಬೋದು ಮತ್ತು ಮುಂದುವರೆದವ್ರು ಇರ್ಬೋದು, ಯಾರೇ ಇರ್ಬೋದು, ಎಲ್ಲ ಜಾತಿನಲ್ಲೂ ಕೂಡ ಬಡವರು ಇರ್ತಾರೆ.
ಹಂಗೆ ಬರ್ಕೊಳ್ತೀನಿ.
ಆ ಬಡವ್ರ ಪರವಾಗಿ ಧ್ವನಿಯನ್ನು ಎತ್ತಕ್ಕಂಥದ್ದು, ಅವರ ಒಂದು ಏಳಿಗೆಗೆ ಶ್ರಮವನ್ನು ವಹಿಸ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮುಂದಿನ ದಿನಮಾನಗಳಲ್ಲೂ ಕೂಡ ಮಾಡ್ತಾರೆ.
ಸರಿ, ಸ್ವಾಮೀಜಿಗಳೆಲ್ಲ ತಮ್ಮನ್ನು ಮತ್ತೆ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ. ತಮ್ಮದು ಕೂಡ ಒತ್ತಾಯ ಇದೆ ಅಂತ.
ಅದೇ ಈಗ ಸಂಪುಟಕ್ಕೆ ಹಿಂದೆ ನಾನು ಸೇರಿದೆ, ಹೌದಲ್ವ? ನಾನು ದೆಹಲಿಗೆ ಹೋಗಿದ್ದೆ ಸಂಪುಟಕ್ಕೆ ಸೇರಿಸಿ ಅಂತ ಕೇಳೋಕ್ಕೆ. ಅದು ಆಗಿನ ಹೈಕಮಾಂಡು ಮತ್ತು ಆಗಿನ ನಮ್ಮಿದ್ದಂಥ ನಾಯಕರು ಅವರ ಒಂದು ಸಲಹೆ ಮೇರೆಗೆ ಸೇರಿದ್ದೆ. ಮುಂದೆನೂ ಕೂಡ ಅವಕಾಶ ಬಂದರೆ ಬರಲಿ, ಬರದೇ ಇದ್ರೆ ಹೋಗ್ಲಿ. ನನಗೇನು ಮಂತ್ರಿಗಿರಿ ಇದು ನನಗೇನಿಲ್ಲ. ಈಗ ಎರಡು ಸರಿ ಮಂತ್ರಿಯಾಗಿ ಎರಡು ಸರಿ ಬಿಟ್ಟು ಹೋದ್ರೂ ಕೂಡ ಮಾಜಿ ಸಚಿವ ಅಂತಲೇ ತಾನೇ ಹೇಳೋದು. ಏನಾದ್ರು ಒಂದು ಸರಿ ಮಂತ್ರಿಯಾಗಿದ್ದ ಮಾಜಿ ಸಚಿವ ಆಗೋನಂತ ಏನೋ ಹೇಳ್ತಾರ? ಅದರಿಂದ ಮಂತ್ರಿ ಸ್ಥಾನದ ಅಗತ್ಯತೆ ನನಗೇನಿಲ್ಲ. ಆದರೆ ಮಂತ್ರಿ ಸ್ಥಾನ ದೊರೆತಾಗ ರಾಜ್ಯದ ಜನರಿಗೆ ಯಾರು ತುಳಿತಕ್ಕೊಳಗಾಗಿದ್ದಾರೆ, ಯಾರು ಅಸಹಾಯಕರಿರ್ತಾರೆ, ಅಂಥವ್ರಿಗೆ ನಾವು ಅಸಹಾಯಕರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಧ್ವನಿ ಇಲ್ಲದೆ ಇರ್ತಕ್ಕಂಥ ಸಮುದಾಯಗಳಿಗೆ ಧ್ವನಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಅಧಿಕಾರ ಬೇಕೇ ಹೊರತು ನನಗೇನು ವೈಯಕ್ತಿಕವಾಗಿ ನನಗೆ ಅಧಿಕಾರದ ಆಸೆ ಯಾವುದೂ ಇಲ್ಲ.
ಎಷ್ಟು ಹೆಚ್ಚು ಅಧಿಕಾರ ಅಂದರೆ ಕೆಲಸ ಮಾಡ್ಬೋದಾಗಿತ್ತಲ್ಲ ಅಂತ ಅಲ್ವಾ ಸರ್?
ಅಲ್ಲ ಸರ್, ಈಗ
ಆಯಿತು, ಈಗ ಅಧಿಕಾರ ಇದ್ದಾಗ ಎಷ್ಟು ಕೆಲಸ ಮಾಡಬಹುದು, ಅಧಿಕಾರ ಇಲ್ಲದೇ ಇದ್ದಾಗ ಎಷ್ಟು ಕೆಲಸನೂ ಮಾಡಲಿಕ್ಕೂ ಅವಕಾಶ ಇದೆ.
ಅವಕಾಶಗಳು ಜಾಸ್ತಿ ಸಿಗ್ತಾ ಇತ್ತಲ್ಲ.
ಅದರಿಂದ ಆಗ ಹೆಚ್ಚು ರಾಜ್ಯಕ್ಕೆ ಸೀಮಿತವಾಗಿ ಮಾಡ್ತಾ ಇದ್ದೆ. ಈಗ ಜಿಲ್ಲೆಗೆ ಸೀಮಿತವಾಗಿ ಮಾಡುವಂಥದ್ದು ಸಹಕಾರ ಸಂಸ್ಥೆಗಳು, ನಮ್ಮ ವಿಶ್ವಾಸಸ್ಥರು, ನಾವು ಎಲ್ಲ ಕೂಡ ಇದ್ದೇವೆ. ಆ ಮೂಲಕ ಯಾರೆಲ್ಲ ರೈತಾಪಿ ಕುಟುಂಬದ ಜನರಿರ್ತಾರೆ, ಬೀದಿ ಬದಿ ವ್ಯಾಪಾರಿಗಳಿರ್ತಾರೆ, ಮತ್ತು ಇತರೆಯವರು ಯಾರೆಲ್ಲ ಒಂದು ರೀತಿಯಲ್ಲಿ ಅವಕಾಶ ವಂಚಿತರಾಗಿರ್ತಾರೆ, ಸಹಾಯದಿಂದ ವಂಚಿತರಾಗಿರ್ತಾರೆ, ಅಂಥವ್ರಿಗೆ ಅವಕಾಶ ಮಾಡ್ತಕ್ಕಂಥದ್ದು, ಸಹಾಯ ಮಾಡ್ತಕ್ಕಂಥ ನಿರಂತರವಾಗಿ ಮಾಡ್ತೇವೆ.
ಸರ್, ರಾಜಕಾರಣಿಗಳಂದ್ರೆ ಅಧಿಕಾರಕ್ಕೆ ಅಂಟ್ಕೊಳ್ಳೋಂಥವ್ರು, ನೀವು ನೋಡಿದ್ರೆ ಅದ್ರ ಬಗ್ಗೆ ಏನು ರಿಗ್ರೆಟ್ಸ್ ಹೇಳ್ತಿಲ್ಲ.
ನೋಡಿ, ರಾಜಕಾರಣಿಗಳು ಎಲ್ಲರೂ ಅಧಿಕಾರಕ್ಕೆ ಅಂಟ್ಕೊಳ್ತಾರೆ ಅಂತಲ್ಲ, ಅಂಟ್ಕೊಳ್ಳೋರು ರಾಜಕಾರಣಿಗಳು ಇದ್ದಾರೆ, ಅಂಟ್ಕೊಳ್ದೆ ಇರೋರು ಇದ್ದಾರೆ.
ಕಡಿಮೆ ಸರ್.
ಅಂಟ್ಕೊಳ್ದೆ ಇರೋರಲ್ಲಿ ಪಟ್ಟಿ ನಮ್ಮನ್ನು ಹಾಕೊಳ್ಳಿ.
ಅಲ್ಲ ಈಗ
ಒಬ್ಬ ಅಹಿಂದ ನಾಯಕನಿಗಾದಂಥ ಅನ್ಯಾಯಕ್ಕೆ ಸಿಎಂ
ಅಹಿಂದ ಈಗ ಹಿಂದುಳಿದವರು ಮುಂದುವರೆದವ್ರು. ಈಗ ನೋಡ್ರಿ, ಬಡವ್ರದ್ದು ಒಂದು ನಾನು ಕೇಳೋದು.
ಸರ್ ಸಿದ್ದರಾಮಯ್ಯನವ್ರು ಏನ್ ಹೇಳ್ತಾರೆ ಅಂತ,
ಈಗ ಬಹಳಷ್ಟು ಜನಕ್ಕೆ ನಿಮ್ಗೆ ಗೊತ್ತಿದೆಯಲ್ಲ, ಬನ್ನಿ ಈಗ ಬೇಕಾ ನನ್ನ ಜೊತೆನಲ್ಲಿ ಚಿಕ್ಕಪೇಟೆಗೆ ಹೋಗೋಣ, ಒಪ್ಪತ್ತು ಊಟ ಮಾಡೋ ಬ್ರಾಹ್ಮಣರ ಮನೆ ನಾನು ನಿಮ್ಗೆ ತೋರಿಸ್ತೀನಿ. ಹಂಗಂದಕ್ಕೆ ಬ್ರಾಹ್ಮಣರು ಅಂತಿದ್ದಂಗೆ ಎಲ್ಲ ಮುಂದುವರೆದ್ಬಿಟ್ಟವ್ರೆ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಅದರಿಂದ ಜಾತಿ ಆಧಾರದ ಮೇಲೆ ನೀವು ಹಿಂದುಳಿದವರು ಮುಂದುವರೆದವರು ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ತಯಾರಿಲ್ಲ. ಎಲ್ಲ ಜಾತಿಯಲ್ಲೂ ಬಡವರಿದ್ದಾರೆ. ಆ ಬಡವ್ರ ಪರವಾಗಿ ಇರುವಂಥದ್ದು, ಬಡವರಿಗೆ ಯೋಗಕ್ಷೇಮವನ್ನು ನೋಡ್ತಕ್ಕಂಥದ್ದು, ಮತ್ತು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಕುಟುಂಬದಲ್ಲೂ ಮಕ್ಕಳು ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥದ್ದು ನನ್ನ ಆದ್ಯತೆ.
ಸಿದ್ದರಾಮಯ್ಯನವ್ರು ಏನ್ ಹೇಳ್ತಾರೆ ಅಂತ ಸರ್, ನಿಮ್ಗೆ ಆಯ್ದು ಅನ್ಯಾಯದ ಬಗ್ಗೆ ಸಿದ್ದರಾಮಯ್ಯನವ್ರು ಏನ್ ಹೇಳ್ತಾರೆ?
ಸರ್ ಈಗ 10,000 ಜನ
ಸತ್ಯ ಹೇಳಿದ್ರೆ ಸಹಿಸಲ್ವಾ ಅಂತ, ಸತ್ಯ ಹೇಳಿದ್ರೆ ಸಹಿಸಲ್ವಾ ಅಂತ.
ಅಲ್ಲ ರೀ, ಈಗ ಸತ್ಯ ಹರಿಶ್ಚಂದ್ರಗೆ ಏನಾಯ್ತು ರೀ? ಮತ್ತು ಅಂತಿಮವಾಗಿ ಏನಾಯಿತು?
ಸ್ಮಶಾನಕ್ಕಾಯ್ತು
ಅಂತಿಮವಾಗಿ ಜಯ ಇದ್ದೇ ಇರ್ತದೆ ಸತ್ಯಕ್ಕೆ. ಅಸತ್ಯಕ್ಕೆ, ಮೋಸಕ್ಕೆ, ಅಪ್ರಮಾಣಿಕೆಗೆ ಹತ್ರದಲ್ಲಿ ಅನುಕೂಲ ಇರ್ಬೋದು, ಲಾಂಗ್ ರನ್ನಲ್ಲಿ ಅದಕ್ಕೆ ಆಯಸ್ಸಿರೋದಿಲ್ಲ, ಸತ್ಯಕ್ಕೆ ಆಯಸ್ಸಿರೋದಿಲ್ಲ.
ಆ ಕ್ಷಣದಲ್ಲಿ.
ಸರ್, ಪಕ್ಷದ ವಿರುದ್ಧವಾಗಿ ಮೊನ್ನೆ DKಶಿ ಅವರು ಕೂಡ ಒಂದು ನಡೆ ಇತ್ತು ಸರ್.
ಅವ್ರು ಏನು ಬೇಕಾದ್ರೂ ಹೇಳ್ಬೋದು ಅಂತ ಹೇಳಿದ್ದೀನಲ್ಲ, ಅವ್ರು ಏನು ಬೇಕಾದ್ರೂ ನಡೀಬೋದು ಅಂತ ಹೇಳಿದ್ದೀನಿ.
ಅಲ್ಲ, ಅವರಿಗೆ ಒಂದು
ಈಗ ನೋಡಿ, ಕೆಲವು ಜನಕ್ಕೆ ಒಂದೊಂದು ಶಕ್ತಿ ಇರ್ತದೆ, ಒಬ್ಬೊಬ್ರಿಗೆ ಒಂದೊಂದು ಶಕ್ತಿ ಇದೆ. ನಾವು ಸತ್ಯ ಹೇಳಿ ಅರಗಿಸ್ಕೊಳ್ಳೋ ಶಕ್ತಿ ನಮಗಿಲ್ಲ. ಅವರು ಏನು ಹೇಳಿದ್ರು ಕೂಡ ಅರಗಿಸ್ಕೊಳ್ಳೋ ಶಕ್ತಿ ಇರ್ತದೆ, ಹೇಳಿರ್ತಾರೆ. ಅದಕ್ಕೆ ನಾನೇನು ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ.
ಸರ್, ಈಗ
ಆನೆ ಬಟ್ಟೆ.
It is his capacity,
10,000.
ಮಹಾನಾಯಕರಿಗೊಂದು ನ್ಯಾಯ, ಮಹಾನಾಯಕರಿಗೊಂದು ನ್ಯಾಯ, ನಿಮ್ಗೊಂದು ನ್ಯಾಯ ಅಂತ.
it is his capacity. ಅದು ಜನ ತೀರ್ಮಾನ.